ಕೆಳಗ್ ಕೈ ಮಾಡ, ಯಾಕಷ್ಟ್ ಮ್ಯಾಲ್ ಮಾಡಾತಿ?
ಹಾ, ಸಾಕ್ ಸಾಕ್ ಸಾಕ್. ಸ್ಟಾರ್ಟ್ ಮಾಡಿ.
ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. dharwad ನಗರದಲ್ಲಿ ಮಹಿಳೆಯರಿಂದ ಸಂಕ್ರಮಣ ಆಚರಣೆ. jaldarshini prerana souste ಹಾಗೂ loins club gyalexy ಸಂಯೋಗದೊಂದಿಗೆ ಜಲದರ್ಶಿನಿ ಬಡಾವಣೆಯಲ್ಲಿ ಮಹಿಳೆಯರು ಲಕ್ಷ್ಮೀ ಪೂಜೆ, ಕಳಶ ಪೂಜೆ ಮಾಡುವುದರ ಮೂಲಕ ಎಳ್ಳು ಬೆಲ್ಲವನ್ನು ಒಬ್ಬರು ಇನ್ನೊಬ್ಬರನ್ನು ಹಂಚಿಕೊಂಡು ಶುಭಾಶಯ ಕೋರುವುದರ ಮೂಲಕ ಭಾರಿ ವಿಜೃಂಭಣೆಯಿಂದ ಸಂಕ್ರಮಣ ಆಚರಿಸಿದರು. ಇದೇ ವೇಳೆಯಲ್ಲಿ ಸಂಸ್ಥೆಯ ಎಲ್ಲ ಮಹಿಳೆಯರು ತಮ್ಮ ತಮ್ಮ ಮನೆಯಿಂದ ಅಡಿಗೆ ತಂದು ಹಂಚಿಕೊಂಡು ಊಟ ಮಾಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ loins club gyalexy ಅಧ್ಯಕ್ಷರಾದ ಡಾಕ್ಟರ್ ಎಸ್.ವೈ. ಶೇಖ್, ಖಜಾಂಚಿಯಾದ ಮಕ್ತುಮ್ ಘಾಟ್ವಾಲೆ, ಜಲದರ್ಶಿನಿ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ jaldarshini prerana souste dharwad ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ನಮ್ಮ ಜಲದರ್ಶಿನಿ ಬಡಾವಣೆಯಲ್ಲಿ ಎಲ್ಲ ಮಹಿಳೆಯರು ಸೇರಿ ಸಂಕ್ರಮಣದ ಒಂದು ಆಚರಣೆಯನ್ನು ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ಸುಮಾರು 20ರಿಂದ 25 ಮಹಿಳೆಯರು ಸೇರಿ ಇವತ್ತಿನ ದಿವಸ ಈ ಒಂದು ಸಂಕ್ರಮಣ ಆಚರಣೆಯಲ್ಲಿ ತೊಡಗಿದ್ದರಿಂದ ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಶುಭಾಶಯಗಳನ್ನು, ಸಂಕ್ರಾಂತಿ ಶುಭಾಶಯಗಳನ್ನು ಎಲ್ಲರಿಗೂ ಹಾರೈಸುತ್ತಾ, ಎಲ್ಲರ ಒಂದು ಜೀವನದಲ್ಲಿ ಸುಖ, ಸಂತೋಷ ಹಾಗೂ ಯಶಸ್ಸು ಸಿಗಲಿ ಅಂತ ಹೇಳಿ ಹಾರೈಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಆಚರಣೆಯ ಉದ್ದೇಶ, ಸಂಕ್ರಮಣದ ಉದ್ದೇಶ ಏನಂತಂದ್ರೆ ಸೂರ್ಯದೇವನನ್ನು ಆರಾಧಿಸುವ ಒಂದು ಕಾರ್ಯಕ್ರಮ. ಈ ಒಂದು ಸೂರ್ಯನ ತನ್ನ ರಾಶಿಯನ್ನ, ತನ್ನ ಪಥವನ್ನು ಬದಲಾಯಿಸಿ ಮಕರ ರಾಶಿಗೆ ದಿಕ್ಕನ್ನು ಬದಲಾಯಿಸುವುದರಿಂದ ಈ ಒಂದು ಸಂಕ್ರಮಣದ ಒಂದು ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸುಗ್ಗಿಯ ರೈತರು ಬೆಳೆದಂತಹ ಪೈರನ್ನ ಇಲ್ಲಿ ಸಂತೋಷದಿಂದ ಕೊಯ್ದು ಎಲ್ಲ ಮಹಿಳೆಯರು, ಎಲ್ಲ ಇಡೀ ನಾಡಿನ ಜನತೆ ಸಂತೋಷದಿಂದ ಯಶಸ್ಸನ್ನು ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಹಾರೈಸುವ ಒಂದು ಈ ಹಬ್ಬ. ಜೊತೆಗೆ ಎಳ್ಳು ಬೆಲ್ಲವನ್ನ ಪ್ರತಿಯೊಬ್ಬರು, ಕಿರಿಯರು ಹಿರಿಯರು ಯಾವುದೇ ಒಂದು ಭೇದ ಭಾವವಿಲ್ಲದೆ ಎಲ್ಲರೂ ಪರಸ್ಪರ ಹಂಚಿಕೊಂಡು ದೀರ್ಘ ಕಾಲದವರೆಗೆ ಸ್ನೇಹದಿಂದ ಬಾಳ್ಬೇಕು ಅಂತ ಹೇಳಿ ಎಲ್ಲರೂ ನಾವೆಲ್ಲ ಸಂತೋಷದಿಂದ ಹಾರೈಸಿ ಈ ಒಂದು ನಾವು ಸಂಕ್ರಾಂತಿ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಮೇಡಮ್?
ರೇಖಾ ಭಜಂತ್ರಿ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಎಲ್ಲ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಂಕ್ರಾಂತಿ ಹಬ್ಬ ತುಂಬಾ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ರೈತರಿಗೆ ಈ ಹಬ್ಬ ಒಳ್ಳೆ ಹೊಸ ಸಂಭ್ರಮದ ಹಬ್ಬ. ಪ್ರತಿ ವರ್ಷ ಅವರೆಲ್ಲ ಕಷ್ಟಪಟ್ಟು ಇವತ್ತಿನ ದಿನ ಅವರು ಆಚರಣೆಯನ್ನು ತುಂಬಾ ಚೆನ್ನಾಗಿ ಮಾಡ್ತಾರೆ, ಸಂಭ್ರಮಿಸ್ತಾರೆ. ಎಲ್ಲ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸಿಗಲಿ ಎಂದು ಹಾರೈಸ್ತೀನಿ.
ತಮ್ಮ ಹೆಸರು?
ಆಶಾ ಸೈಯದ್.
ಎಲ್ಲರಿಗೂ ನಮಸ್ಕಾರ ಮತ್ತು ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ನಾವು ಆಚರಿಸ್ತೀವಿ. ಇವತ್ತು ಇಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೀವಿ, ಕಲಶ ಪೂಜೆಯನ್ನು ಕೂಡ ಮಾಡಿದ್ದೀವಿ, ಕಬ್ಬನ್ನು ಇಟ್ಟಿದ್ದೀವಿ. ಆಮೇಲೆ ನಮ್ಮ ಹಿರಿಯರು ನಮಗೆ ಯಾಕೆ ಅದನ್ನು ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಎಳ್ಳು ತಗೊಂಡು ಎಳ್ಳು ಬೆಳೆದಂಗೆ ಇರು ಅಂತ ಹೇಳಿ ನಮಗೆ ಆಶೀರ್ವಾದ ಮಾಡಿ ನಾವು ನಮಸ್ಕಾರ ಮಾಡಿ ನಮ್ಮ ಹಿರಿಯರಿಗೆ ನಾವು ಕೊಟ್ಟಾಗ ಅವ್ರು ನಮಗೆ ಅದು ಹೇಳೋದು ಅದನ್ನ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಅದೇ ಕಲಿಸಬೇಕು ಅಂತ ಹೇಳಿ ನಾವು ಇದನ್ನೆಲ್ಲ ಇವತ್ತು ಟ್ರೆಡಿಷ್ನಲ್ ಆಗಿ ನಾವು ಇವತ್ತು ರೆಡಿಯಾಗಿ ಇಳಕಲ್ ಸೀರೆ ಉಟ್ಕೊಂಡು, ನತ್ ಹಾಕೊಂಡು, ಇದನ್ನೆಲ್ಲ ನಾವು ಮಾಲೆ ಹಾಕೊಂಡು ಇದು ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ನಾವು ಅದನ್ನ ಅಳವಡಿಸ್ಕೊಂಡು ನಾವು ಬರ್ತಾ ಇದೀವಿ. ಅಂದ್ರೆ ನಮ್ಮ ಮಕ್ಕಳು ಅದನ್ನ ಕಲೀಲಿ. ಈ ಮಾಡರ್ನ್ ಕಲ್ಚರ್ದಲ್ಲಿ ಇದನ್ನೆಲ್ಲ ನಾವು ಈಗ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಈಗ ಎಲ್ಲರೂ ಬರೀ ನಮ್ಮ ಮಕ್ಕಳೆಲ್ಲ ಆ ಕಡೆ ಈ ಕಡೆ ಅದನ್ನೆಲ್ಲ ನೋಡ್ಕೊಂಡು ಅದನ್ನೆಲ್ಲ ಕಲಿಬಾರ್ದು, ನಮ್ದು ಒಂದಿಷ್ಟು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾವು ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ. ಮುಂದೂ ಇದು ನಮ್ಮ ಮಕ್ಕಳು ಕೂಡ ಅದನ್ನೇ ಆಚರಿಸ್ಲಿ ಅಂತ ನಾವೆಲ್ಲರೂ ಅದನ್ನ ಇವತ್ತು ಅವರಿಗೆ ತಿಳಿಸ್ಕೊಟ್ಟಿದ್ದೀವಿ. ಮತ್ತೆ ಇನ್ನೊಬ್ಬರಿಗೆ ನಾವು ತಾಟನ್ನು ಹಂಚಿಕೊಡೋದು ಈ ಪದ್ಧತಿಯನ್ನು ನಾವು ಇಲ್ಲಿ ಇನ್ನೂ ಇಟ್ಕೊಂಡಿದ್ದೀವಿ. ಒಬ್ರಿಗೊಬ್ರು ಹಂಚಿಕೊಂಡು ಸಿಹಿ ಯಾಕೆ ಕೊಡ್ತೀವಿ ಅಂದ್ರೆ, ಏನೋ ಅಂದಿದ್ರು ಮಾಡಿದ್ರು ಯಾರೂ ಸಿಟ್ಟು ತಿಳ್ಕೊಬಾರ್ದು, ಎಲ್ಲರೂ ಪ್ರೀತಿಯಿಂದ ಇರಲಿ ಅಂತೇಳಿ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅವರು ಎಲ್ಲ ನಮ್ಮ ಹಿರಿಯರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಅವ್ರು ಇರೋದ್ರಿಂದ ನಾವು ಇವತ್ತು ಇಷ್ಟು ನಾವು ಖುಷಿಯಿಂದ ಸುಖದಿಂದ ಇದ್ದೀವಿ ಅಂತ ಎಲ್ಲ ಹಿರಿಯರಿಗೆ ನಾನು ನಮಸ್ಕಾರ ಮಾಡ್ತೇನೆ.
ತಮ್ಮ ಹೆಸರು?
ಸುಜಾತ ಗುರು.
ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಹೊಸ ವರ್ಷದ ಮೊದಲನೇ ಹಬ್ಬ ನಮ್ದು, ಜನವರಿ ತಿಂಗಳಲ್ಲಿ ಬರೋದು. ಸಂಕ್ರಮಣ ಹಬ್ಬವನ್ನು ಏಕೆ ಆಚರಿಸ್ತೇವೆ ಅಂತಂದ್ರೆ, ನಮ್ಗೆ ಈ ಸಜ್ಜಿ ರೊಟ್ಟಿ ಅಂತಂದ್ರೆ ಅದು ದೇಹಕ್ಕೆ ಹೀಟ್ ಕೊಡುವಂತದ್ದು. ಅದನ್ನ ಈ ಸರಿ ನಮ್ಗ ಈ ಶೇಂಗಾ ಹೋಳಿಗೆ ಆಗ್ಲಿ, ಸಜ್ಜಿ ರೊಟ್ಟಿ ಆಗ್ಲಿ, ಇವೆಲ್ಲ ನಮ್ಗ ದೇಹಕ್ಕೆ ಒಳ್ಳೇದು. ಚಳಿಗಾಲದಲ್ಲಿ ಇದೆಲ್ಲ ತಿನ್ಬೇಕು ಅಂತೇಳಿ ದೇವರೇ ನಮಗೆ ಇದನ್ನ ಈ ತಿಂಗಳಲ್ಲಿ ಸೃಷ್ಟಿ ಮಾಡಿದ್ದಾನೆ ಅನಿಸ್ತತಿ. ಮತ್ತೆ ಜಲದರ್ಶಿ ನಗರದಿಂದ ನಾವೀಗ 10-15 ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದೇವಿ. ಎಲ್ಲಾ ಸಹೋದರಿಯರು ಒಂದೊಂದು ಅಡಿಗೆ ಮಾಡ್ಕೊಂಡು ಬರ್ತಾರ. ಮನೆಯಲ್ಲಂತೂ ಆಚರಿಸೋದು ಇದ್ದೇ ಇರ್ತೈತಿ. ಈ ಸಂಭ್ರಮ ಮನೆಯಲ್ಲಿ ಅಷ್ಟೇ ಅಲ್ಲ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಕೂಡಿ ಗೆಳತಿಯರೆಲ್ಲ ಸೇರಿ ಒಂದ್ ಕಡೆಗೆ ಒಗ್ಗಟ್ಟಾಗಿ ಹಬ್ಬ ಆಚರಿಸ್ತೀವಲ್ಲ, ಇದೊಂದು ಖುಷಿ ತರ್ತೈತಿ. ಪ್ರತಿ ವರ್ಷನೂ ಆಚರಿಸ್ತೀವಿ, ಎಲ್ಲರೂ ಖುಷಿ ಹಂಚ್ಕೋತೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಇನ್ನೊಮ್ಮೆ ಶುಭಾಶಯಗಳನ್ನು ಹೇಳ್ತೀವಿ.
ತಮ್ಮ ಹೆಸರು?
ಸುಮಿತ್ರಾ ಸಿದ್ದಾಶ್ರಮ.
ಹಾಂ.
ನನ್ನ ಒಟ್ಟು ಹೊರಗೆ ತರಿಸುವಂತ ಇಲ್ಲ ಅಂದ್ರೂ.
Good evening, everybody, and happy Sankranti to everybody. We are Lions Club Dharwad Galaxy. We are celebrating today with Jaladarshini Mahila Mandal And Lions Club Dharwad Galaxy and Dharwad Galaxy with Leo Club. So we are the events is that we get together, happy moments for we are coming here to wearing the different different sarees and different different cultural activities we have performed today. And now we have been coming to end of this one and giving the message for living their happy and very prosperous life in our future. And we have to save our nature or our environment, and we will protect our happiness and our health and everything. God bless you. Thank you very much, one and all.
Sir, ತಮ್ಮ ಹೆಸರು?
I am Dr. Sadiq Sheikh, President of Lions Club Dharwad Galaxy.
ಎಲ್ಲ ಮಿಕ್ಸಿಂಗ್ ಆಯ್ತು.
ಭಕ್ತಿ ಬೇರೆ, ಎರಡು ಕೂಡಿ ಸೊಡರಾಯಿತು. ಪುಣ್ಯ ಬೇರೆ ಪಾಪ ಬೇರೆ, ಎರಡು ಕೂಡಿ ಒಡಲಾಯಿತು. ಎಣ್ಣೆ ಬೇರೆ ಬತ್ತಿ ಬೇರೆ, ಮಿಗಬಾರದು ಮಿಗದಿರಬಾರದು. ಒಡಲಿಚ್ಛೆಯ ಸಲ್ಲಿಸದೆ ನಿಮಿಷವಿರಬಾರದು, ಇರಬಾರದು ಇರಬಾರದು. ಎಣ್ಣೆ ಬೇರೆ ಬತ್ತಿ ಬೇರೆ, ಕಾಯ ಗುಣವಳಿದು ಮಾಯಾ ಜ್ಯೋತಿ ವಾಯುವ ಕೂಡದ ಮುನ್ನ ಭಕ್ತಿಯ ಮಾಡಬಲ್ಲಾತನೇ ದೇವಗುಹೇಶ್ವರ ದೇವಗುಹೇಶ್ವರ ದೇವಗುಹೇಶ್ವರ. ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡು ಕೂಡಿ ಸೊಡರಾಯಿತು. ಅಲ್ಲ ಆಶಾ, ನೆನಪಿದ್ರೆ ನೋಡು ಹಾಡೋದನ್ನ.
ನೆನಪಿಲ್ಲ, ಆದ್ರೆ ಸಂಕ್ರಾಂತಿ ಬಂದೈತವ್ವ ಅಂತ ಅನ್ನೋದು.
ಅಂತೀರಿ? ಸಂಕ್ರಾಂತಿ ಬಂದೈತವ್ವ, ಸಡಗರ ಸಂಭ್ರಮ, ಸಡಗರ ಸಂಭ್ರಮ. ಸಂಕ್ರಾಂತಿ ಬಂದೈತವ್ವ, ಸಡಗರ ಸಂಭ್ರಮ, ಸಡಗರ ಸಂಭ್ರಮ, ಸಡಗರ ಸಂಭ್ರಮ.
ರೌಂಡ್ ರೌಂಡ್ ಇಡ್ರಿ ಎಲ್ಲರೂ.
ನೀ ಬರ್ರ, ಮುಂದ್ ಬರ್ರಿ. ಅವ್ರ ನಡೆ ನೀವು ಮುಂದ್ ಬರ್ರಿ. ಅಯ್ಯೋ.
ನೀವು
ನೀವು ಕೆಳಗ್ ಕೈ ಮಾಡ, ಯಾಕಷ್ಟ್ ಮ್ಯಾಲ್ ಮಾಡಾತಿ?
ಹಾ, ಸಾಕ್ ಸಾಕ್ ಸಾಕ್. ಸ್ಟಾರ್ಟ್ ಮಾಡಿ.
Happy Sankranti, all my dear friends.